ಕತೆ ಹೇಳ್ತೀನಿ ಕೇಳಿ ಫಸ್ಟ್ ಆಫ್ ಆಲ್ ಈ ವ್ಯಕ್ತಿ ನಾನು ಯಾಕೆ ಕಾರ್ ಹಿಡಿಯಿ ಕೊಟ್ಟೆ ಅಂತ ಹೇಳ್ತೀನಿ ಅದಕ್ಕೊಂದು ಚಿಕ್ಕ ಕತೆ ಇದೆ ದೊಡ್ಡದೇನಲ್ಲ ಟೂ ತೌಸಂಡ್ ಫೋರ್ ಟೂ ತೌಸಂಡ್ ಫೋರ್ ಅಲ್ಲಿ ನಾನು ಚೆನ್ನೈ ಶೂಟಿಂಗ್ ಮಾಡ್ತಾ ಇದ್ದೆ ಆ ನಲ್ಲ ಒಂದು ಸಿನಿಮಾ ಮಾಡ್ತಾ ಇದ್ದೆ ಆ ಟೈಮಲ್ಲಿ ಕಾಕ ಕಾಕ ಅಂತ ಒಂದು ಸಿನಿಮಾ ಭಾಳ ಚೆನ್ನಾಗಿ ಓಡ್ತಾ ಇದ್ದರು ಓಡಿತ್ತು ಆವಾಗೆಲ್ಲ ಯುವ ಇವತ್ತಿನ ಥರ ಒಂದು ನಿರ್ಮಾಪಕರು ನಿರ್ದೇಶಕರು ಸಿಗ್ಬೇಕು ಅಂದರೆ ಭಾಳ ಸುಲಭ ಇದೆ ಒಂದು ಮ್ಯಾನೇಜರು ಇನ್ನೊಬ್ರಿಗೂ ಕಾಂಟ್ಯಾಕ್ಟ್ ಮಾಡಿ ಜಸ್ಟ್ ಹೋಗಿದ್ದೆ ಟೂ ತೌಸಂಡ್ ಫೋರಲ್ಲಿ ಯಾರು ಆಫೀಸ್ ಎಲ್ಲಿದೆ ಗೊತ್ತಿಲ್ಲ ಕಮ್ಯುನಿಕೇಶನ್ ಗೊತ್ತಿಲ್ಲ ಹೇಗೆ ಮೀಟ್ ಮಾಡಬೇಕು ಗೊತ್ತಿಲ್ಲ ಇವರು ಎಲ್ಲ ಭಾಳ ದೊಡ್ಡ ದೊಡ್ಡ ಹೆಸರೊಳಗೆ ಸಿನಿಮಾ ಮಾಡಿದವರು ಗೊತ್ತಿಲ್ಲ ಹೇಗೆ ವ್ಯಕ್ತಿ ಅಂತ ಹೇಗೋ ಕಾಂಟ್ಯಾಕ್ಟ್ ಆಯ್ತು ಇವರ ಹತ್ರ ಹೋದೆ ನಾನು ಹೋಗಿದ್ದಿನ ದಿನ ಕೋಪವಾಯ್ತು ನಿನಗೆ ಏ ಇಲ್ಲ ಇಲ್ಲ ಯಾವ್ದೋ ದೊಡ್ಡ ವಿಚಾರ ಮಾಡ್ತಾ ಇದ್ರ ಅದಕ್ಕೆ ಫುಲ್ ಟೆನ್ಷನ್ ಅಲ್ಲಿದ್ರು ಅದು ಯಶ್ ಏನೋ ತಿರ್ಚು ಬರ್ತಾ ಇತ್ತು ಆಫೀಸಿಂದ ಹೊರಗಡೆ ಕೂತಿದ್ವಿ ನಾವು ನನಗಿದೇನು ಒಳಗೆ ಹೋಗ್ಲೋ ಗಾಡು ಕೆಲಸ ಆಗುತ್ತೋ ಆಗಲ್ಲವ ಯಾರ್ದು ಮೇಲೆ ದೊಡ್ಡ ಅಮೌಂಟ್ ನನಗೆ ಹೇಳ್ಬಿಟ್ರೆ ಸರಿ ಕಂಡು ಒಳಗೆ ಹೋಗಿ ಕೂತ್ಕೊಂಡು ಏನಕ್ಕೆ ಬಂದಿದ್ದೀರಾ ಅಂದ್ರೆ ಫಸ್ಟ್ ಆಫ್ ಆಲ್ ಯಾರು ನನ್ನ ಕರ್ಕೊಂಡೋಗಿದ್ರು ನನ್ನ ಎದುರುಗಡೆ ಬಾಯಿ ಮನೆಗೆ ಬೈ ஏன்னு வந்திருக்கு அவர் போட்டு சார் இது துணா ஒழை வக்கே நன்கு நான் நோட் நெக்ஸ்ட் நன்கேன் கோத்தில யூரெட்டி அந்த இட்ஸ் வெரி இம்பார்ட்டென் டூ யூ ட்ரெவல் மொத்தம் இமீடியேட்லி அவருக்கு இவரொட்டி ஹாங்கு வந்து ஏன் உத்தர கொள்ளுங்க சும்மா இருந்தேன் அவத்திக்கு அஸ் தமிழ் பார்க்குறது ஏன் விஷயத்த ரிமேக் மாதிரி ரேட்ஸ் ನೀವು ಮಾಡ್ತೀರಾ ಅದು ಹೌದು ಏನು ಕೊಡ್ತೀರಾ ಅದು ನನಗೇನು ಗೊತ್ತಿಲ್ಲ ನೀವು ಆಸೆ ಹೇಳಿದ್ರಿ ನಾನು ಏನು ನನಗೇನು ಮಾಡ ತೊಗೊಂಡೋಗ್ಬಿಟ್ಟು ಒಂದು ಲೆಟ್ರಲ್ಲಿ ಆಗಿ ಏನು ಅಮೌಂಟ್ ಇದೆ ಒಂದು ಲೆಟ್ರಲ್ಲಿ ಕಾತಾ ಕಾತಾ ನನಗೆ ಬರ್ಬಿಟ್ಟು ಬಟ್ ಕಾರಣಾಂತರಗಳಿಂದ ನನಗೆ ಮಾಡೋಕ್ಕಾಗಲಿಲ್ಲ ಸಿನಿಮಾ ಬೇರೆ ಬೇರೆ ಸಿನಿಮಾದಲ್ಲಿದೆ ನಾನು ಒಂದು ದಿವಸ ಇವರಿಂದಲೇ ಕರೆ ಬಂತು ಸಪೋಸ್ ನೀವು ಮಾಡಿಲ್ಲ ಅಂದರೆ ಇವತ್ತಿಗೆ ನನಗೆ ತುಂಬ ಹೆಲ್ಪ್ ಆಗುತ್ತೆ ಸಿನಿಮಾ ಸಿಕ್ಕಿದ್ರೆ ಇನ್ನೊಬ್ರು ಯಾರು ಕೇಳ್ತಾ ಇದಾರಂತ ಇಮಿಡಿಯೆಟ್ಲಿ ಐ ಗೇವ್ ಇಟ್ ಬ್ಯಾಕ್ ಒಂದು ಹೋಲ್ ಪಾಯಿಂಟ್ ಆ್ಯಕ್ಟ್ರೆ ಡೆಲಿವರಿ ಇಯರ್ಸ್ ಅವತ್ತೊಬ್ಬ ಟೂ ತೌಸಂಡ್ ಫೋರ್ನಲ್ಲಿ ನಾನೊಬ್ಬ ಇನ್ನೂ ವರ್ಷ ನನ್ನನ್ನು ಕೂರಿಸಿ ಎಷ್ಟು ಗೌರವ ಕೊಟ್ಟು ಏನು ಕೇಳಿದನೇ ಒಂದು ಕಥೆನ ರಿಮೇಕ್ ರೇಷ್ನ ನನಗೆ ಕೊಡೋದಿಲ್ಲ ಅವ್ರ ಇಸ್ ಸಮಥಿಂಗ್ ಈ ಕೂಡ ಅಷ್ಟು ಎನಿಥಿಂಗ್ ಈವನ್ ಇಫ್ ಇದು ಸ್ಮಾಲ್ ಫುಗೇದರ್ಸ್ ಅಲ್ಲಿ ಕೇಳ್ಬೋದಿತ್ತು ಕೇಳಿಲ್ಲ ಸೊ ಐ ಥಿಂಕ್ ನನ್ನ ರಿಲೇಷನ್ಶಿಪ್ ಅವ್ರೆಡಿಕ್ ಆಗಿದೆ ಅವತ್ತು ಬಿಟ್ಟರೆ ಈಗಲೇ ಸಿಕ್ಕಿದೆ ಅವರು So this was the priority I wanted to give for a gentleman who was who has been gentle with me once upon a time when I was probably just a newcomer. Thank you so much, sir, for that.